ನಮಸ್ಕಾರ ವೀಕ್ಷಕರೇ, Maneruchi YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನಾನು ನಿಮಗೆಲ್ಲ ತೋರಿಸ್ಕೊಡ್ತಾ ಇರೋದು ಸಿಂಪಲಾಗಿ hagalukayi palyaನ ಯಾವ ರೀತಿ ಮಾಡೋದಂತ. ನಿಜ ತುಂಬಾ ರುಚಿಯಾಗಿ ಬರುತ್ತೆ ಹಾಗೂ ಕಹಿನೇ ಇರೋದಿಲ್ಲ. ಈ ರೀ ಈ ರೀತಿ ಮಾಡೋದ್ರಿಂದ ಕೆಲವರೆಲ್ಲ hagalukayi ತಿನ್ನೋದನ್ನೇ ಸ್ಟಾಪ್ ಮಾಡಿಬಿಟ್ಟಿರ್ತೀರ, ಯಾಕೆಂದರೆ ತುಂಬ ಕಹಿ ಇರುತ್ತೆ, ಹೇಗಪ್ಪ ಮಾಡೋದು hagalukayi ಪಲ್ಯನ ಕಹಿ ಇಲ್ದೇನೆ ಅಂಥವರೆಲ್ಲ ಯೋಚನೆ ಮಾಡ್ತಾ ಇರ್ತೀರ. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ನಿಜವಾಗೂ ತುಂಬಾ ರುಚಿಯಾಗಿ ಬರುತ್ತೆ ಹಾಗೂ ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು. ನೈಟ್ ಡಿನ್ನರ್ ಆಗಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಾಗಲಿ ಈ ಥರ ಚಪಾತಿಯೊಂದಿಗೆ ಮಾಡ್ಕೋಬೋದು. ಮತ್ತು ಡಿನ್ನರ್ಗೆ ಅನ್ನ ಸಾಂಬಾರು ಜೊತೆಗೆ ಏನು ಸೈಡ್ಸ್ ಇಲ್ಲ ಅಂದಾಗ ಈ ಥರ hagalukayi ಮಾಡ್ಕೊಳ್ಳೋದ್ರಿಂದ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ರೌಂಡಿಗೆ ಕಟ್ ಮಾಡ್ಕೊಂಡಿರೋ ಒಂದು ಮೂರು ಹಾಗಲಕಾಯಿಗಳನ್ನ ತೊಗೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ ಉಪ್ಪು ಮತ್ತು ಅರಿಶಿನ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಕಿವುಚಿ ಇಟ್ಕೊತಾ ಇದ್ದೀನಿ. ಯಾಕೆಂದರೆ ಉಪ್ಪು ಅರಿಶಿನ ಹಾಕೊಳ್ಳೋದ್ರಿಂದ ಅದರಲ್ಲಿರೋ ಕಹಿ ಅಂಶನೆಲ್ಲ ತೆಗೆಯುತ್ತೆ. ಹಾಗಾಗಿ ನಾನು ಈ ಥರ ಕಿವುಚಿ ಇಟ್ಕೊಂಡು ನಿಮಗೆ ಎಷ್ಟೊತ್ತು ಟೈಮ್ ಇರುತ್ತೋ ಅಷ್ಟೊತ್ತು ಇದನ್ನು ಚೆನ್ನಾಗಿ ನೆನ್ಕೊಳ್ಳೋಕ್ಕೆ ಬಿಟ್ಬಿಡಿ. ಈ ಥರ ಒಂದು ಹತ್ತು ಹದಿನೈದು ನಿಮಿಷ ಈ ಥರ ನೆನ್ಕೊಂಡು ಅದಾದಮೇಲೆ ನೀವು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಬೇಕು. ಇದನ್ನು ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಕಿವುಚ್ಕೊಬೇಕು. ಯಾಕೆಂದರೆ ಅದರಲ್ಲಿರೋ ಇದ್ರದ್ದು ಅಂಶ ಎಲ್ಲ ಬಿಟ್ಕೊಂಬಿಡ್ಬೇಕು. ಕಹಿ ಅಂಶ ಎಲ್ಲ ಬಿಟ್ಕೊಳ್ಳೋದ್ರಿಂದ ನೀರಲ್ಲಿ ಆವಾಗ ಹಾಗಲಕಾಯಿಯಲ್ಲಿ ಕಹಿ ಅಂಶ ಎಲ್ಲ ಹೋಗ್ಬಿಡುತ್ತೆ. ಕಹಿನ ತಿನ್ನೋದು ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ತಿನ್ಬೋದು. ಆದರೆ ಕೆಲವರು ಕಹಿ ತಿನ್ನೋಕ್ಕಾಗಲ್ಲಪ್ಪ ನನ್ನ ಕೈಲಿ ಅನ್ನೋರೆಲ್ಲ ಈ ಥರ ಮಾಡ್ಕೊಂಬಿಡಿ, ಆಗ ಕ್ಲೀನಾಗಿ ಕಹಿ ಎಲ್ಲ ಹೋಗ್ಬಿಡುತ್ತೆ. ನಿಜ ನಮ್ಮ ನಮ್ಮ ದೇಹಕ್ಕೆ hagalukayi ತುಂಬಾ ವಿಟಮಿನ್ಸ್ನ ತಂದುಕೊಡುತ್ತೆ. ಹಾಗೂ ಶುಗರ್ ಇರೋರು ಕೂಡ ಈ ಹಾಗಲಕಾಯಿನ ವಾರಕ್ಕೆ ಒಂದು three times or four times ತಿನ್ನೋದ್ರಿಂದ ಶುಗರ್ ಕೂಡ ಕಂಟ್ರೋಲಲ್ಲಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಅದರಲ್ಲಿ ನೋಡಿ ನೀರಿನ ನೀರಲ್ಲೇ ಅರ್ಧ ಕಹಿ ಎಲ್ಲ ಹೋಗ್ಬಿಟ್ಟಿದೆ. ನಾನು ಬೀಜನ ಸೇರಿಸ್ಕೊಂಡು ಹಾಕೊತಾ ಇದ್ದೀನಿ. ಒಂದು ಪ್ಯಾನ್ಗೆ ಈ ಥರ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ಹಾಗಲಕಾಯಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಹುರ್ಕೊಬೇಕು. ಸ್ವಲ್ಪ ಬ್ಲ್ಯಾಕ್ ಆಗಬೇಕು, ಅದು ಫ್ರೈ ಆಗಬೇಕು. ಆ ರೀತಿ ಒಂದು ಬ್ಲ್ಯಾಕ್ ಕಲರ್ ಥರ ಆಗುತ್ತೆ ಅಲ್ವಾ, ಬ್ರೌನಾಗಿ ಆ ಥರ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಹುರ್ಕೊಳ್ಳಿ. ಆ ಹಾಗಲಕಾಯಲ್ಲಿ ಬೀಜಗಳಿದೆ ಅಲ್ವಾ, ಆ ಬೀಜಗಳು ಇರ್ ಇರಬೇಕು. ಏಕೆಂದರೆ ಅದು ಬಲ್ತಿದ್ರೆ ತೆಗ್ದಾಕ್ಬಿಡಿ, ಬಲ್ತಿಲ್ಲ ಚೆನ್ನಾಗಿ ಎಳೆದು ಅಂದರೆ ನೀವು ತಿನ್ನೋದು ತಿನ್ನೋವಾಗೂ ಕೂಡ ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಬೀಜ, ಅಷ್ಟು ಕಹಿ ಬರಲ್ಲ. ನೋಡಿ, ಈ ಥರ ಫ್ರೈ ಆಗಬೇಕು. ನೋಡಿ, ಈ ಥರ ಈ ಒಂದು ಇದರಲ್ಲಿ ಫ್ರೈ ಆದರೆ ಸಾಕು. ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ. ಉಪ್ಪು ಮತ್ತು ಅರಿಶಿನ ಹಾಕೊಂಡಿರ್ತೀರಲ್ಲ, ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಚೆನ್ನಾಗಿ ಅಂಟುತ್ತೆ. ಹಂಗಾಗಿ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಂಬಿಡಿ. ನೀರಲ್ಲಿ ಆಲ್ರೆಡಿ ಒಂದ್ಸತಿ ತೊಳ್ಕೊಂಡಿರ್ತೀರಲ್ವ, ಅದಾದಮೇಲೆ ಈ ಥರ ಸಪ್ರೇಟ್ ಮಾಡ್ಕೊಂಬಿಡ್ಬೇಕು. ನೋಡಿ, ಈ ಥರ ಸಪ್ರೇಟ್ ಮಾಡಿಕೊಂಡು ಅದೇ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಈ ಥರ ಸಾಸಿವೆ ಜೀರಿಗೆ ಎಲ್ಲ ಸಿಡ್ದಾದ್ಮೇಲೆ ಇದಕ್ಕೆ ಒಂದು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಕಟ್ ಮಾಡಿಟ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಅದಕ್ಕೆ ಕರ್ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಚೆನ್ನಾಗಿ ಈರುಳ್ಳಿನೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿಟ್ಟಿರುವಂತಹ ಟೊಮೊಟೊನೂ ಕೂಡ ಆ್ಯಡ್ ಮಾಡ್ಕೊತೀನಿ. ಕೆಲವರೆಲ್ಲ ನಿಂಬೆಹಣ್ಣು ರಸನ ಹಾಕ್ಕೊತಾರೆ. ನಿಂಬೆಹಣ್ಣು ರಸ ಎಲ್ಲ ಹಾಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ಸಿಂಪಲಾಗಿ ನಿಜ ತುಂಬಾ ರುಚಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಈ ಥರನೇ ಮಾಡ್ಕೊಂಡೋಗಿ ಯಾವುದು ಕಹಿ ಬರೋದಿಲ್ಲ. hagalukayi ನಿಜ ಅಷ್ಟೇ ಚೆನ್ನಾಗಿ ಬರುತ್ತೆ. ಎಳೆದಾಗಲಿ ಬಳ್ತಿರೋದಾಗಲಿ ಯಾವುದಾದ್ರೂ ತೊಗೊಂಬನ್ನಿ ನೀವು. ಈ ಥರ ಮಾಡ್ಕೊಳ್ಳೋದ್ರಿಂದ ಕಹಿನೂ ಬರೋಲ್ಲ, ಅಷ್ಟು ಸಿಂಪಲಾಗಿ ಬರುತ್ತೆ. ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ ಹಾಗೂ ಒಂದು ಸ್ವಲ್ಪ ಅರಶಿನ ಕೂಡ ಸೇರಿಸ್ಕೊಂಡು ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋದಕ್ಕೆ. ಈಗ ಹುರ್ ಹುರಿದು ಇಟ್ಕೊಂಡಿರುವಂತಹ ಹಾಗಲಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗೋ ತನಕ ಒಂದು ಫಿಫ್ಟೀನ್ ಆರ್ ಟ್ವೆಂಟಿ ಮಿನಿಟ್ಸು ಇದು ಬೇಯಬೇಕು. ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಬೇಯ್ದುಬಿಡುತ್ತೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಬಿಟ್ರೆ ನೀವು ಈ ರೀತಿ ರೆಡಿ ಆಗುತ್ತೆ. ಉಪ್ಪು ನೋಡಿಕೊಂಡು ಹಾಕೊಳ್ಳಿ. ಉಪ್ಪು ಸಾಲ್ಟ್ ಕಮ್ಮಿ ಬಂತಂದರೆ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಫೈನಲಾಗಿ ಈ ರೀತಿ ಹಾಗಲಕಾಯಿ ಪಲ್ಯನ ರೆಡಿ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಸಿಂಪಲಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ thank you for watching, like and share.